ಸೊ ನಾವು ಇವತ್ತು ಚಿಂತಾಮಣಿಗೆ ಬಂದಾಗ ಅತ್ಯುತ್ತಮವಾಗಿರೋಂಥ ಕಡಲೆಕಾಯಿ ಬೀಜ, ಚಿಂತಾಮಣಿ ಕಡಲೆಕಾಯಿ ಬೀಜ ಎಲ್ಲಿ ಮಾಡ್ತಾರೆ ಅಂತ ಕೇಳಿದ್ದಕ್ಕೆ ಅವ್ರು ಹೇಳಿದ್ದೆ ಶ್ರೀ ಹುರುಗಾಳು ಶ್ರೀರಾಮಯ್ಯ ಅಂತ. ಅದ್ಭುತವಾಗಿ ಮಾಡ್ತಾರೆ, ಟ್ರೈ ಮಾಡಿ ಅಂದರು. 100 ವರ್ಷಗಳು ದಾಟೋಗಿದೆಯಂತೆ, ಅಷ್ಟು ವರ್ಷಗಳ ಅನುಭವ ಇದೆ. ಅಂದರೆ ಇವರೊಬ್ಬರಿಗೆ ಅಲ್ಲ, ಅಂದರೆ ಇವ್ರ ತಾತ ನಡೆಸ್ತಾ ಇದ್ರು, ಇವ್ರ ತಂದೆ, ಇವಾಗ ಮೂರನೇ ತಲೆಮಾರು ನಡೆಸ್ತಾ ಬರ್ತಾ ಇದ್ದಾರೆ.
ಚಿಂತಾಮಣಿಯಿಂದ ಬರೋದು ಕಾಳಲ್ವಾ ಅಂತೇಳಿ ಚಿಂತಾಮಣಿ ಕಳೆ ಬೀಜ ಅಂತ ರೂಢಿ ಮಾಡ್ಕೊಂಡು ಎಲ್ಲರೂ. ನಮ್ಮ ತಾತ ಅವರು ಇದನ್ನು ಚಿಕ್ಕದಾಗಿ ಬೆಳೆಸಿದ್ದು ಏನೋ ಜೀವನೋಪಾಯಕ್ಕಾಗಿ.
ಓಕೆ.
ನಮ್ಮ ಅಜ್ಜಿಯವ್ರು ಏನು ಮಾಡಿದ್ರೆ, ಆವಾಗೆಲ್ಲ ನಾವು ಈ ಫುಡ್ಡಿಗೆ ದುಡ್ಡು ಕೊಟ್ಟು ಕೊಂಡ್ಕೊಳ್ಳೋದು ಯಾರು ಇರ್ತಾ ಇರಲಿಲ್ಲ.
ಹ್ಞೂ ಹ್ಞೂ
ಒಂದು 120 ವರ್ಷದ ಕೆಳಗೆ ಯಾರು ಇರ್ತಾಯಿದ್ರು, ಎಲ್ಲರೂ ಮನೆಗಳಲ್ಲಿ ಮಾಡ್ಕೊತಾ ಇದ್ರು.
ಸತ್ಯ.
ಹಾಗಾಗಿ ಏನೋ ಹೊಟ್ಟೆಪಾಡಿಗೆ ಮಾಡೋದಕ್ಕೆ ಸ್ವಲ್ಪ ಸ್ವಲ್ಪ ಮಾಡಿಕೊಂಡು ಆಚೆ ಪುರಾತನ ದೇವಸ್ಥಾನ ಇದೆ, ಅದು ಮುಂದೆ ಇಟ್ಕೊಂಡು ಮಾರ್ತಾಯಿದ್ವಿ. ಅದನ್ನು ಏನೋ ಅಂದರೆ ಜನರು ರುಚಿ ನೋಡಿ ಬರೋದಕ್ಕೆ ಬಿಗಿನ್ ಮಾಡೋದು, ರುಚಿ ಕೊಂಡ್ಕೊಳ್ಳೋದಕ್ಕೆ ಜೀವನೋಪಾಯಕ್ಕೆ ಒಂದು ಮಾರ್ಗ ಅಂತೇಳಿ ತಿಳ್ಕೊಂಡು ಆವಾಗ ಅದನ್ನು ಸ್ವಲ್ಪ ಸ್ವಲ್ಪನೇ ಬಿಗಿನ್ ಮಾಡ್ಕೊಂಬಂದ್ವಿ. ಈಗ ನಾವು ಮಾಡೋದು ನಮ್ಮ ಅಂಗಡಿ ಮಟ್ಟಿಗೆ ನಾವು ತಯಾರು ಮಾಡ್ಕೋತೀವಿ. ಇದನ್ನೆಲ್ಲೂ ಮಾರಲಿಕ್ಕೆ ಔಟ್ಲೆಟ್ಗಳಿಲ್ಲ, ನಾವು ಯಾರು ಮಾರೋದಕ್ಕೆ ಕೊಡೋದೂ ಇಲ್ಲ. ನಮ್ಮದು ಬಂದು ಶಾಪ್ ಬಂದು Azad Chowk ಲ್ಲಿದೆ, Hurigalu Sriramaiah ಅಂತ.